2028ನೇ ಸಾಲಿನ ವಿಧಾನಸಭೆ ಚುನಾವಣೆಗೆ ಎಚ್.ಡಿ.ಕೋಟೆ ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲು ತಯಾರಾಗಿರುವ ಕೃಷ್ಣ ನಾಯಕ್ ಸಾರಥ್ಯದಲ್ಲಿ ವನಸಿರಿ ನಾಡು ಎಂದೇ ಖ್ಯಾತವಾಗಿರುವ ಎಚ್.ಡಿ.ಕೋಟೆ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳ ಉದಯವಾಗಿ 25 ವರ್ಷ ಸಂದಿದ್ದು, ಪಕ್ಷದ ವರಿಷ್ಠ ಎಚ್.ಡಿ. ಕುಮಾರಸ್ವಾಮಿ ಕರೆ ಮೇರೆಗೆ ಜೆಡಿಎಸ್ ಕಚೇರಿಯಲ್ಲಿ 25ನೇ ವರ್ಷದ ಬೆಳ್ಳಿ ಹಬ್ಬವನ್ನು ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಂಭ್ರಮ ಸಡಗರದಿಂದ ಆಚರಿಸಿದರು. ಪಕ್ಷದ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಸಂಭ್ರಮ ಒಂದೆಡೆಯಾಗಿದ್ರೆ, ಮತ್ತೊಂದೆಡೆ ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಇದೇ ದಿನ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನ ವಶಪಡಿಸಿಕೊಂಡ ಸಡಗರ ಸಂಭ್ರಮ ಮತ್ತೊಂದೆಡೆ ಪಕ್ಷದಲ್ಲಿ ಮನೆ ಮಾಡಿತು. ಯುವ ಮುಖಂಡ ಕೃಷ್ಣ ನಾಯಕ್ ಮಾತನಾಡಿ, ಪ್ರಾದೇಶಿಕ ಪಕ್ಷವಾದ ನಮ್ಮ ಜೆಡಿಎಸ್ ಪಕ್ಷ 25 ವರ್ಷ ಪೂರೈಸಿದೆ. ಇದು ನಿಜಕ್ಕೂ ನಮಗೆಲ್ಲ ಹೆಮ್ಮೆ. ಮಾಜಿ ಪ್ರಧಾನಿ ದೇವೇಗೌಡರು ಕಟ್ಟಿದ ಪಕ್ಷ 25 ವರ್ಷ ಪೂರೈಸಿದ ಅನ್ನೋ ಹೆಮ್ಮೆ ನಮ್ಮೆಲ್ಲರದಾಗಿದೆ. ತಾಲೂಕಿನಲ್ಲಿ ಜೆಡಿಎಸ್ ಪಕ್ಷಕ್ಕೆ ಮುಂದಿನ ದಿನದಲ್ಲಿ ಉತ್ತಮ ಭವಿಷ್ಯ ಇದ್ದು, ಆದರೆ ಎಲ್ಲರನ್ನ ಸಮಾನಾಗಿ ಕರೆದುಕೊಂಡು ಪಕ್ಷವನ್ನು ಸಂಘಟಿಸಬೇಕಾಗಿದೆ. ಪಕ್ಷದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡಿದರೆ ಉತ್ತಮ ಭವಿಷ್ಯವಿದೆ. ಇದಕ್ಕೆ ನಾನೇ ಸಾಕ್ಷಿ ಅಂತ ಜೆಡಿಎಸ್ ಪಕ್ಷ ಹಾಗೂ ಪಕ್ಷದ ನಾಯಕರಾದ ಎಚ್.ಡಿ. ದೇವೇಗೌಡ ಹಾಗೂ ಎಚ್.ಡಿ. ಕುಮಾರಸ್ವಾಮಿ ಅವರ ಹೋರಾಟಗಳ ಬಗ್ಗೆ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ತಿಳಿಸಿದರು. ತಾಲೂಕಿನ ಜೆಡಿಎಸ್ ಮುಖಂಡರಾದ ಗೋಪಾಲಸ್ವಾಮಿ, ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಹರೀಶ್ ಗೌಡ ಸೇರಿದಂತೆ ಇನ್ನಿತರೆ ಸ್ಥಳೀಯ ಮುಖಂಡರುಗಳು ಮಾತನಾಡಿ, ಜೆಡಿಎಸ್ ಪಕ್ಷ ನಾಯಕರನ್ನ ಹುಟ್ಟಿಹಾಕುವ ಕಾರ್ಖಾನೆ ಇದ್ದಂತೆ. ಪಕ್ಷದಲ್ಲಿ ಇದ್ದು ಪಕ್ಷದಿಂದ ಎಲ್ಲವನ್ನ ಪಡೆದು ಸಾಕಷ್ಟು ಜನ ದ್ರೋಹ ಮಾಡಿದ್ದಾರೆ. ನಂಬಿಕೆ ಮತ್ತು ಪಕ್ಷ ದ್ರೋಹಿಗಳಿಂದ ಜೆಡಿಎಸ್ ಪಕ್ಷಕ್ಕೆ ಹಿನ್ನಡೆಯಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಇದು ಪುನರಾವರ್ತನೆ ಆಗಲ್ಲ. ತಾಲೂಕಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಪಕ್ಷ ಮತ್ತು ಪಕ್ಷದ ನಾಯಕರುಗಳ ಬಲ ಹೆಚ್ಚಿಸುವ ಕಾರ್ಯ ಮಾಡಬೇಕಾಗಿದೆ ಅಂತ ತಿಳಿಸಿದರು.
84,000ದಲ್ಲಿ ಅವರಿದ್ದಾರೆ. ನಾವು ಪ್ರತಿ ಗ್ರಾಮದಲ್ಲಿ ನಿಮ್ಗೆಲ್ಲ ಗೊತ್ತಿದೆ ಯಾವ್ಯಾವ ಸಮಾಜದ ಓಟು ಕಾಂಗ್ರೆಸ್ ಪಕ್ಷದ ಜೊತೆ ಇದೆ, ಆ ಪಕ್ಷದ ಮುಖಂಡರನ್ನ, ಆ ಪಕ್ಷದ ಕಾರ್ಯಕರ್ತರನ್ನ ನೀವು ವಿಶ್ವಾಸ ಗಳಿಸಿ ಪ್ರೀತಿಯಿಂದ ಅವ್ರನ್ನ ನೀವು ತಗೊಳಕ್ ನೋಡಿ. ನೀವು ಇಲ್ಲಿ ಇರೋದೇ ನಾವೇ ಕುಸ್ತಿ ಆಡ್ಕೊಂಡು ಜಗಳ ಆಡ್ಕೊಂಡಿದ್ರೆ 43 ಮೇಲೆ ಹೋಗಲ್ಲ, ನಾವು 43ರಲ್ಲೇ ಇರ್ತೀವಿ. ನಾವು 75, 80, 1 ಲಕ್ಷ ಗಂಟೆ ಓಟ್ ರೀಚ್ ಆಗ್ಬೇಕು ಅಂದ್ರೆ ಎಲ್ಲಾ ಸಮಾಜನ ಒಗ್ಗೂಡಿಸ್ಕೊಂಡು ನಿಮ್ ಮಗಳಲ್ಲಿ ನೀವೊಂದ್ ಚೇರ್ ಹಾಕೊಂಡ್ರೆ ಅವ್ರಿಗೊಂದ್ ಚೇರ್ ಹಾಕಿ. 94ನೇ ಇಸ್ವಿಲಿ ದೇವೇಗೌಡರು ಸಾಹೇಬರು ಯಾವ ತರ ಮಾಡಿದ್ರು ಅಂದ್ರೆ, ಅಧಿಕಾರ ಇಂಡಿಪೆಂಡೆಂಟ್ ಆಗಿ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅಷ್ಟು ಸುಲಭ ಇರಲಿಲ್ಲ. ವೇದಿಕೆಯಲ್ಲಿ ಎಲ್ಲಾ ಸಮಾಜದ ಮುಖಂಡರನ್ನ ಈ ರಾಜ್ಯ ಸುತ್ತಿ ಎಲ್ಲಾ ಸಮಾಜದ ನಾಯಕರನ್ನ ವೇದಿಕೆ ಮೇಲೆ ಕುಂಡ್ರಿಸ್ಕೊಂಡು ಅವರು ಈ ರಾಜ್ಯದಲ್ಲಿ 116 ಸೀಟ್ ಗೆಲ್ಸ್ಕೊಂಡು ಮುಖ್ಯಮಂತ್ರಿ ಆಗಿದ್ದು.
ನಮಗೆ ಡೇಟ್ ಕೊಡ್ದೇ ಮಿಸ್ ಮಾಡಿ ಈಗ MLA ಪಾರ್ಟಿಗೆ ಆಮಿಷ ಒಡ್ಡಿ ಕಾಂಗ್ರೆಸ್ ಪಕ್ಷ ಸೇರ್ಕೊಂಡು ಅವತ್ತ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದಾರೆ.
ದಯಮಾಡಿ ಅವರು ಕಾಂಗ್ರೆಸ್ ನೋಡಿದ ತಕ್ಷಣ ಊರೆಲ್ಲ ಸೇರಿಸ್ಕೊಳ್ಳೋ ಕಾಂಗ್ರೆಸ್ ಆಗಲ್ಲ. ಕಾಂಗ್ರೆಸ್ ಎಲ್ಲಾ ಕಡೆಯಿಂದ ಹೋಗಿದೆ. ಮೊನ್ನೆ ಬಿಹಾರದಲ್ಲಿ ನೋಡಿದ್ರಲ್ಲ ಬದಲಾವಣೆ, ಕಾಂಗ್ರೆಸ್ ಧೂಳಿ ಕೊಟ್ಟಾಗಿದೆ. ದಯಮಾಡಿ ನಮ್ಮ ಪಕ್ಷದ ಅಧ್ಯಕ್ಷರಾದ ರಾಜೇಂದ್ರ ಅವರೇ ಹಾಗೂ ಗೋಪಾಲಸ್ವಾಮಿ ಅವರೇ ಹಾಗೆ ನಮ್ಮ ಜೊತೆಗೆ ಪಕ್ಷದ ಮುಖಂಡರು, ಮುಂದಿನ ವಿಧಾನಸಭೆ ಅಭ್ಯರ್ಥಿಯಾದ ಕೃಷ್ಣ ನಾಯ್ಕರು.
ನಾವು ನಮ್ಮ ಪಕ್ಷ ದೇವೇಗೌಡರು ಕಟ್ಟಿ 25 ವರ್ಷ ಆಯ್ತು. 25 ವರ್ಷದ ಬೆಳ್ಳಿ ಹಬ್ಬವನ್ನು ನಾವು ಇವತ್ತು ಪಾರ್ಟಿ ಆಫೀಸಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಮಾಡ್ತಾ ಇದೀವಿ. ಇದಕ್ಕೆ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಾ ಜನಾಂಗದ ಪರವಾಗಿ, ಎಲ್ಲಾ ರೈತರ ಪರವಾಗಿ ಅತಿ ಹೆಚ್ಚು ಯೋಚನೆಯನ್ನ ಮಾಡಿ ರೈತರ ಪರವಾದಂತ ಕೆಲಸಗಳನ್ನ ಮಾಡಿದ್ರು ಅಂತ ಹೇಳಿದ್ರೆ ನಮ್ಮ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣವರು. ಯಾಕಪ್ಪ ಅಂತ ಹೇಳಿದ್ರೆ, ಇದುವರೆಗೂ ಆಗಿರೋಂತ ಮುಖ್ಯಮಂತ್ರಿಗಳಲ್ಲಿ ಒಬ್ಬ ಮುಖ್ಯಮಂತ್ರಿಯೂ ಸಹ ಬಡವರ ಬಗ್ಗೆ, ರೈತರ ಬಗ್ಗೆ ಯೋಚನೆಯನ್ನ ಮಾಡಿ ಯಾವ ಕಾರ್ಯಕ್ರಮಗಳನ್ನು ಕೊಟ್ಟಿಲ್ಲ. ಕುಮಾರಣ್ಣವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ, ದೇವೇಗೌಡರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ರೈತರ ಪರವಾಗಿ ಕೊಟ್ಟರು.
ವರದಿ ಮೋಹನ್ ಹುಲ್ಲಳ್ಳಿ.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.